ಮೈಸೂರಿನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ವಚನ ಧರ್ಮ, ಬಸವಣ್ಣನ ಧರ್ಮ ಅಂದ್ರೆ ಅದು ಕನ್ನಡದ ಧರ್ಮ, ಕನ್ನಡ ಧರ್ಮ ಅದು. ಅದರ ವಿರುದ್ಧ ಸಂಸ್ಕೃತದ ಬಗ್ಗೆ ಮಾತನಾಡ್ತಾ ಇರ್ಬೇಕಾದ್ರೆ ನೀವೆಲ್ಲರೂ ಕೂಡಿ ಅವರನ್ನು ಮಾತನಾಡಿ ನಿಲ್ಲಿಸಿ ಕುಂಡ್ರಿಸಿದ್ದೀರಿ ಅವರು. ಇದು ಲಿಂಗಾಯತರು ಎಚ್ಚರಗೊಂಡಿರೋದಕ್ಕೆ ಬಹಳ ಮುಖ್ಯವಾದಂಥ ಒಂದು ನಿದರ್ಶನ. ಮತ್ತು ವಚನ ದರ್ಶನ ಅಂತ ನಾನು ಹೇಳ್ತಾ ಇದ್ದೆ, ಇದ್ರ ಹಿಂದಿರುವಂಥದ್ದು ಕೇವಲ ವ್ಯಕ್ತಿಗಳಲ್ಲ, ಸಂಘಟನೆ, ಅಖಿಲ ಭಾರತ ಸಂಘಟನೆ. ಅದು ಸಣ್ಣ ಸಂಘಟನೆ ಅಲ್ಲ, ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಸಂಘಟನೆ ಅಂತ ಹೇಳ್ಕೊಳ್ತಾರೆ ಅವರು. ಅಂಥ ಸಂಘಟನೆ ಇದರಿಂದ ಇದೆ. ಲಿಂಗಾಯತ ಸಮುದಾಯವನ್ನು ತುಳಿಯುವ ಕೆಲಸವನ್ನು ಸತತವಾಗಿ ಮಾಡ್ಕೊ, ಇದು ಹೊಸದಲ್ಲ, 21ನೇ ಶತಮಾನದ ಕಥೆ ಅಲ್ಲ ಇದು, 12ನೇ ಶತಮಾನದಿಂದಲೂ ಕೂಡ ನಡ್ಕೊಂಡು ಬಂದಿದೆ. ವೀಣಾ ಬನ್ನಂಜೆಯವರು ಅನುಭವ ಮಂಟಪ ಇರಲಿಲ್ಲ ಅಂತ ಹೇಳಿದ್ರೆ ಅದು ಹೊಸದಲ್ಲ. 1920ರಲ್ಲೇನೆ ಒಬ್ಬ ದೊಡ್ಡ ವಕೀಲ, ಕಲಬುರಗಿಯ ವಕೀಲ ಕಪಟ್ರಾಳ್ ಕೃಷ್ಣರಾವ್ ಅಂತ ಹೇಳಿ ಲೇಖನ ಬರೆದು, ಪ್ರಬಂಧ ಬರೆದು ಅನುಭವ ಮಂಟಪ ಇರಲಿಲ್ಲ ಅಂತ ಹೇಳಿ ಪ್ರತಿಪಾದಿಸ್ತಾ ಅಲ್ಲಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದೆ. ಅನೇಕ ರೀತಿಯಲ್ಲಿ ಅಲಕ್ಷಿಸುವ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಇದರಲ್ಲಿ ಏನನ್ನ ಪ್ರತಿಪಾದಿಸಿದ್ದಾರೆ ಇವರು, ಈ ಕೃತಿಯ ಮೂಲಕ ಏನನ್ನು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿರ ಅಂದರೆ, ವಚನ ಸಾಹಿತ್ಯವನ್ನ ವೇದಾಧ್ಯಯನಗಳ ಮೂಲಕ ನಡೆಸ್ಬೇಕಂತೆ. ವೇದಾಧ್ಯಯನ, ವೇದ ಉಪನಿಷತ್ತುಗಳ ಮೂಲಕ ವೇದಾಧ್ಯಯನಗಳಿಗೆ ಪ್ರವೇಶಿಸ್ಬೇಕಂತೆ. ಬಸವಣ್ಣನ ಬಗ್ಗೆ ಪ್ರವೇಶ ವೇದಗಳ ಮೂಲಕ ಆಗಬೇಕು ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಮೊನ್ನೆ ಪೇಜಾವರ ಶ್ರೀಗಳು ಹೇಳಿದ್ದಾರೆ, ವಚನಗಳು ಬೇರೆ ಏನೂ ಅಲ್ಲ, ವೇದಗಳನ್ನು ಕನ್ನಡದಲ್ಲಿ ಬರೆದಿದ್ದಾರೆ ಅವರು ಅಂತ ಹೇಳಿ. ಒಂದು ಪ್ರಶ್ನೆ ಕೇಳ್ಕೊಳ್ಳೋಣ ಅವರಿಗೆ. ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯ, ಡೋಹರ ಕಕ್ಕಯ್ಯ, ಉರಿಲಿಂಗ ಪೆದ್ದಿಗಳ ಪುಣ್ಯಶ್ರೀ ಕಾಳವ್ವೆ, ಈ ಹೆಸರುಗಳೆಲ್ಲರೂ ಕೂಡ ವೇದದಲ್ಲಿ ಕೇಳ್ತೀರಾ? ವೇದಗಳಲ್ಲಿ ಉಲ್ಲೇಖಿಸಿದಾರಾ? ಉಪನಿಷತ್ತುಗಳಲ್ಲಿ ಇದೆಯಾ? ಮತ್ತು ಇವರೆಲ್ಲರೂ ಕೂಡ ವಚನಗಳನ್ನು ಬರೆದಿದ್ದಾರೆ. ಮಾದಾರ ಚೆನ್ನಯ್ಯನವರ ವಚನಗಳಿದೆ, ಕಾಳವ್ವೆಯ ವಚನಗಳಿದೆ. ವೇದಾಧ್ಯಯನಗಳಲ್ಲಿ ಯಾವ ಹೆಣ್ಮಗಳು ವೇದಗಳನ್ನು ಅಥವಾ ಶಾಸ್ತ್ರ ಶ್ಲೋಕಗಳನ್ನು ಬರೆದಿದ್ದಾರೆ? ಹಾಗಾಗಿ ನಾವಿವತ್ತು ಪ್ರತಿಪಾದಿಸ್ತಾ ಇರುವಂಥದ್ದು ವೇದಗಳಿಗೆ ಪ್ರವೇಶ ವಚನ ಸಾಹಿತ್ಯದ ಮೂಲಕ. ವೇದಾಗಮ, ಉಪನಿಷತ್ತು, ಆಗಮಗಳು, ತರ್ಕ, ಪುರಾಣ ಇವೆಲ್ಲವೂ ಕೂಡ ಪ್ರವೇಶ ವಚನ ಸಾಹಿತ್ಯದ ಮೂಲಕ. ಯಾಕೆ? ವಚನ ಸಾಹಿತ್ಯದ ಮೂಲಕ ವೇದಾಗಮಗಳನ್ನು ಅಧ್ಯಯನ